ಸಾಕ ಅಂದ್ರೆ 99% ಇಷ್ಟ ಅಂತ ಹೇಳಿದ್ರೆ.
ಬಾಸ್ ಜೊತೆ ಅವರು ಏನಾದ್ರು ಫಿಲಮ್ ಮಾಡಿದ್ರು ಅಂದ್ರೆ ನೆಕ್ಸ್ಟ್ ಅದು ಇಡೀ ಇಂಡಸ್ಟ್ರಿ ಹಿಟ್, ಇಂಡಸ್ಟ್ರಿ ಹಿಟ್, ಅದು record guarantee all over.
Gymnastics, boxing, kick boxing, ಅದಾದ್ಮೇಲೆ ಹಾರ್ಸ್ ರೈಡಿಂಗು, ಸ್ವಿಮ್ಮಿಂಗು, ಆಕ್ಟಿಂಗ್ ಕ್ಲಾಸ್ ಏನು ಮಾಡಿಲ್ಲ.
ಅಣ್ಣ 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 ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ವಯಸ್ಸಲ್ಲೇ ಸಿಕ್ಸ್ ಪ್ಯಾಕ್ ಮಾಡಿದವನು. ನಮ್ಮ ಅಪ್ಪನ ಒಂದು ಆಸೆ ಇತ್ತು. 16 ವಯಸ್ಸಲ್ಲಿ ನಾನು ಜಿಮ್ಗೆ ಸೇರಿದವನು. ಅಲ್ಲೇ ನಮ್ಮ ಅಪ್ಪನ ಆಸೆ ಒಂದು ಈಡೇರಿಸಿದೆ. ಸಿಕ್ಸ್ ಪ್ಯಾಕ್ ಮಾಡು ಅಂತ ಹೇಳಿದ್ರು. ಸಿಕ್ಸ್ ಪ್ಯಾಕ್ ಮಾಡಿದೆ. ಚಿಕ್ಕ ವಯಸ್ಸಲ್ಲಿ ಸಿಕ್ಸ್ ಪ್ಯಾಕ್ ಮಾಡಿದೆ. ಇವಾಗ ಎಲ್ಲರೂ ಹೇಳ್ತಾರೆ ಸಿಕ್ಸ್ ಪ್ಯಾಕ್, ಸಿಕ್ಸ್ ಪ್ಯಾಕ್ ಅಂತ. ನಾನು 16 ವಯಸ್ಸಿಗೆ ಸಿಕ್ಸ್ ಪ್ಯಾಕ್ ಮಾಡಿ.
ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಿ
ಎಲ್ಲ ಗೊತ್ತಾಗೋಯ್ತು.
ನಾವು ಅದು ನಾವು ಮಾಡೋ ಮಿಸ್ಟೇಕ್.
ವೆಯ್ಟ್ ಗೈನ್ ಮಾಡಿ ಸಿಕ್ಸ್ ಪ್ಯಾಕ್ ಮಾಡೋರು ಒಂದ್ ಕಡೆ ಆದ್ರೆ ಚಿಪ್ಸ್ ಪ್ಯಾಕ್.
ಇನ್ನೊಂದು ಕೆಲವ್ರಿಗೆ ತುಂಬಾ ಚಿಕ್ಕ ವಯಸ್ಸಿಗೆ ಬೆಳೆದ್ನಲ್ಲ ಅನ್ನೋದು ಕೆಲವ್ರಿಗೆ ಹೊಟ್ಟೆ ಉರಿ ಇದೆ ಅದು.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ದಿನ ಹೇಳ್ತಿದ್ದೆ ನಾನು ಹೆಲ್ಮೆಟ್.